ಬೈಕ್ ರ್ಯಾಲಿ ಬಂದಂತ ತಮ್ಮೆಲ್ಲರೂ ಕೂಡ ವೇದಿಕೆ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇದು ಚುನಾವಣೆ ಪ್ರಚಾರ ಅಥವಾ ವಿಜಯೋತ್ಸವ ಅಂತೇಳಿ ಎಲ್ಲರೂ ಕೂಡ ಅನುಮಾನ ಬರ್ತಾ ಇದೆ. ಆ ರೀತಿ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ಮಾಡ್ಬೇಕು ಅಂತೇಳಿ ಸಂಕಲ್ಪನ ಹೊರಟ ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಪಕ್ಷದ ರವಿ ಕಾರ್ವಿ ಅವರು ಬಂದಿದ್ದಾರೆ, ಗಣೇಶ್ ಪೂಜಾರಿ ಅವರು ಇದ್ದಾರೆ, ಸಂತೋಷ್ ಪೂಜಾರಿ ಅವರು, ಹರೀಶ್ ಮೇಸ್ತೆ ಅವರು ಬಂದಿದ್ದಾರೆ. ಬಂದಂತ ತಮ್ಮ ಎಲ್ಲ ಯುವ ಶಕ್ತಿಗೆ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ.
ತ್ರಾಸಿ ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯ ನಮ್ಮ ಗಂಗೊಳ್ಳಿ, ಗುಜ್ಜಾಡಿ, ತ್ರಾಸಿ, ಹೊಸಾಡು, ಹೆಮ್ಮಾಡಿ ಈ ಭಾಗದಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರನ್ನ ಸಂಪೂರ್ಣವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಗಂಗು ನಮ್ಮ ತ್ರಾಸಿ ಮಹಾಶಕ್ತಿ ಕೇಂದ್ರಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದುತ್ವದ ಮೇಲೆ ವಿಶೇಷವಾದಂತ ವಿಚಾರವನ್ನು ಇಟ್ಟುಕೊಂಡು ತ್ರಾಸಿ ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯಲ್ಲಿ ಈ ದೊಡ್ಡ ರೀತಿಯಾದಂತ ಒಂದು ಏನು ಇವತ್ತು ಬೈಕ್ ರ್ಯಾಲಿ ಇದೆ. ನಾವು ಬೆಳಿಗ್ಗೆ ಬೈಂದೂರಿನಲ್ಲಿ ಉದ್ಘಾಟನೆಯನ್ನು ಮಾಡುವ ಮುಖಾಂತರ ಇವತ್ತು ನಮ್ಮ ತ್ರಾಸಿ ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯಲ್ಲಿ ಇದರ ಸಮಾನಕ್ಕೋಸ್ಕರ ನಾವೆಲ್ಲರೂ ಇವತ್ತು ರಾಮನ ಭಕ್ತರಾಗಿ ಯುದ್ಧೋಪರಾಧಿ ಆದಿಯಾಗಿ ನಾವೆಲ್ಲರೂ ಇವತ್ತು ಸೇರಿದ್ದೀರಿ. ಇವತ್ತು ಇಂತಹ ಒಬ್ಬ ಇಂಥ ನಮ್ಮ ಕಾರ್ಯಕರ್ತರನ್ನ ನಾವು ಯಾವಾಗಲೂ ಬಿಟ್ಟುಕೊಡುವಂತ ಪ್ರಶ್ನೆ ಇಲ್ಲ. ರಾಮ ಭಕ್ತರು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರಿಂದ ನಮ್ಮ ತ್ರಾಸಿ ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯಲ್ಲಿ ನಮ್ಮೆಲ್ಲ ಪ್ರೀತಿಯ ಬಹಳ ತುಂಬಾ ಜನ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೀರಿ. ಆದ್ರಿಂದ ಬಿ ಎಸ್ ಯಡಿಯೂರಪ್ಪ ಅವರಿಗೆ, ಬಿ ಎಸ್ ಯಡಿಯೂರಪ್ಪ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ.
ಬಿ ಎಸ್ ಯಡಿಯೂರಪ್ಪ ಅವರಿಗೆ, ಬಿ ಎಸ್ ಯಡಿಯೂರಪ್ಪ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ
ಪಂಚಾಯತಿಗೆ ಸಂಬಂಧಪಟ್ಟಂತ ಎಲ್ಲ ಯುವ ಶಕ್ತಿಗೆ ಬೈಕ್ ರ್ಯಾಲಿ ಬಂದಂತ ತಮ್ಮೆಲ್ಲರೂ ಕೂಡ ವೇದಿಕೆ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇದು ಚುನಾವಣಾ ಪ್ರಚಾರ ಅಥವಾ ವಿಜಯೋತ್ಸವ ಅಂತೇಳಿ ಎಲ್ಲರೂ ಕೂಡ ಅನುಮಾನ ಬರ್ತಾ ಇದೆ. ಆ ರೀತಿ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ಮಾಡ್ಬೇಕು ಅಂತೇಳಿ ಸಂಕಲ್ಪನ ಹೊರಟಂತ ನಮ್ಮ ಹಿಂದುತ್ವಕ್ಕೆ ಶಕ್ತಿ ಕೇಂದ್ರವಾದಂತ ಸ್ವಾಭಿಮಾನದ ಕಾರ್ಯಕರ್ತರನ್ನು ಹೊಂದಿರುವಂತ ಗಂಗೊಳ್ಳಿ ಕೇಂದ್ರದಲ್ಲಿ ಇವತ್ತು ನೀವು ಸ್ವಾಗತ ಮಾಡಿದ್ದನ್ನ ನೋಡಿದ್ರೆ ಇದು ಚುನಾವಣಾ ಪ್ರಚಾರದ ಸಭೆ ಅಂತ ಅನಿಸ್ತಾ ಇಲ್ಲ. ವಿಜಯೋತ್ಸವದ ಒಂದು ಸಂಕೇತವಾಗಿತ್ತು ತಾವು ಶೋಭಾಯಾತ್ರೆಯನ್ನು ಮಾಡಿದಿರಿ ಅಂತೇಳಿ ಅತ್ಯಂತ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ನೆಚ್ಚಿನ ಶಾಸಕರಂತ ಸನ್ಮಾನಿಸಿದ ಗುರುರಾಜ್ ಗಂಟಿಹೊಳೆ ಅವರೇ, ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರಂತ ದೀಪಕ್ ಕುಮಾರ್ ಶೆಟ್ಟಿ ಅವರೇ, ನಮ್ಮ ಸುಳ್ಯ ಕ್ಷೇತ್ರದ ಶಾಸಕರಾದಂತ ಭಾಗೀರಥಿ ಅವರೇ, ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಬರುವಂತದಲ್ಲಿ ನಿಮ್ಮ ಆಶೀರ್ವಾದದಿಂದ ಲೋಕಸಭೆಗೆ ಆಯ್ಕೆಯಾಗಿ ಬರುವಂತ ಸನ್ಮಾನಿಸಿದ ಕೋಟಾ ಶ್ರೀನಿವಾಸ ಪೂಜಾರಿ ಅವರೇ, ನಮ್ಮ ಕುಂದಾಪುರ ಶಾಸಕರಂತ ಕಿರಣ್ ಕೊಡ್ಗೆ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಸನ್ಮಾನಿಸಿದ ಕಿಶೋರ್ ಅವರೇ, ಮಟ್ಟ ರತ್ನಾಕರ್ ಅವರೇ, ಸದಾನಂದ ಉಪ್ಪಿನಕುದ್ರೆ ಅವರೇ, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಅಂತ ರವಿ ಕಾರ್ವಿ ಅವರೇ, ವಿನೋದ್ ಭಂಡಾರಿ ಅವರೇ, ಬಂದಂತ ಎಲ್ಲ ಆತ್ಮೀಯ ಪಕ್ಷದ ಪ್ರಮುಖ ದೇವದಲ್ಬುವಂತ ಕಾರ್ಯಕರ್ತ ಬಂಧುಗಳೇ, ಅನೇಕ ವರ್ಷಗಳ ತಪಸ್ಸು, ಸುಮಾರು ನಾನೂರು ವರ್ಷಗಳ ತಪಸ್ಸು ಇವತ್ತು ಕಾರ್ಯರೂಪಕ್ಕೆ ಬಂದಿದ್ದು ನಮಗೆಲ್ಲರಿಗೂ ಕೂಡ ಗೊತ್ತಂತ ವಿಷಯ. ಅಯೋಧ್ಯೆಯ ಸರಾಯು ನದಿಯಲ್ಲಿ ಹರಿದೋದಂತ ನದಿಯ ನೀರು ಎಷ್ಟಿದೆಯೋ ಅಷ್ಟೇ ನಮ್ಮ ಕರಸೇವಕರ ರಕ್ತನೂ ಕೂಡ ಹರಿದೋಯ್ತು. ಸುದೀರ್ಘವಾದಂತಹ ಹೋರಾಟದ ಪ್ರತಿಫಲವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆಲ್ಲ ಕೂಡ ನೆನಪಿದೆ, ಮುರಳಿ ಮನೋಹರ ಜೋಶಿ ಅವರ ನೇತೃತ್ವದಲ್ಲಿ ತಾಯಿಯ ಹಾಲನ್ನ ಕುಡಿದಂತವ್ರು ಯಾರಾದ್ರೂ ಇದ್ರೆ ರಾಷ್ಟ್ರಧ್ವಜವನ್ನ ಲಾಲ್ ಚೌಕಲ್ಲಿ ಹಾರಿಸ್ಬೇಕು ಅಂತೇಳಿ ಕರೆಯನ್ನ ಕೊಟ್ಟಾಗ ಅವತ್ತು ಮುರಳಿ ಮನೋಹರ್ ಜೋಶಿ ಅವರು ಎಲ್ಲ ಮಿಲಿಟರಿ ಭದ್ರತೆ ಮಧ್ಯದಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಿದ್ರು. ಆದ್ರೆ ನಿಜವಾದ ಇವತ್ತು ಯಾವುದೇ ಉಗ್ರಗಾಮಿಗಳ ಚಟುವಟಿಕೆ ಇಲ್ಲದ ರೀತಿಯಲ್ಲಿ ಜಮ್ಮು ಕಾಶ್ಮೀರಕ್ಕೆ ಸ್ವಾತಂತ್ರ್ಯ ಬಂದಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ ಬಂಧುಗಳೇ. ತಾಯಿ ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ಇವತ್ತು ನಮ್ಮ ತಾಯಿಂದಿರಿಗೆ ವಿಶೇಷವಾದಂತ ಗೌರವ ಇರಂತ ಭಾರತ ದೇಶದಲ್ಲಿ ನಿನ್ನೆ ನಡೆದಂತ ಎರಡು ವಾರ ಕೆಳಗೆ ನಡೆದಂತ ಹುಬ್ಳಿಯಲ್ಲಿ ನಡೆದಂತ ಒಂದು ದುರ್ಘಟನೆ, ಲವ್ ಜಿಹಾದ್ ಮುಖಾಂತರ ಶುರುವಾದಂತ ಒಂದು ಪ್ರಕರಣ ಕೊಲೆಯ ಮುಖಾಂತರ ಟಿವಿ ಮಾಧ್ಯಮದ ಮುಂಭಾಗದಲ್ಲಿ ಹದ್ನಾಲ್ಕು ಹದಿನೈದು ಬಾರಿ ಬರ್ಬರವಾಗಿ ಚುಚ್ಚಿ ನನ್ನ ಸಹೋದರಿಯನ್ನ ಕೊನೆ ಉಸಿರನ್ನ ಎಳೆದಿದ್ದು ತಾವೆಲ್ಲ ಕೂಡ ಮಾಧ್ಯಮದಲ್ಲಿ ತಾವು ನೋಡಿದಿರಿ. ಆದ್ರೆ ನಮ್ಮ ದೌರ್ಭಾಗ್ಯ, ಅಂತ ಒಂದು ಕುಟುಂಬಕ್ಕೆ ರಾಷ್ಟ್ರೀಯ ಮುಖಂಡ.